ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಒಂದು ಹೊಸ ರೆಸಿಪಿಯನ್ನು ತೋರ್ಸಾಕತ್ತೀನಿ. ಏನಂತಂದ್ರೆ ಹಾಲು ಗುಂಬಳಕಾಯಿ ಪಲ್ಯನ ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಬರ್ರಿ ನೋಡೋಣ. ಇಲ್ಲಿ ನೋಡ್ರಿ, ಈಗ ಹಾಲು ಕುಂಬಳಕಾಯಿನ ಹೆಚ್ಕೊಳಕತ್ತೇನ್ರಿ ನಾನು. ಈಗ ಅದನ್ನ ಪೂರ್ತಿ ಸಿಪ್ಪಿನೆಲ್ಲ ಹೆಚ್ಗೆಬೇಕ್ರಿ. ಈಗ ಒಂದು ಸ್ವಲ್ಪನೂ ಸಿಪ್ಪಿ ಇರಬಾರ್ದು, ಯಾಕಂದ್ರೆ ಸಿಪ್ಪಿ ಸ್ವಲ್ಪ ಭಾಳ ಎಟ್ಟಿರ್ತದೆ ರೀ ಅದು. ಈಗ ಅದನ್ನ ಪೂರ್ತಿ ಸಿಪ್ಪಿನ ಹೆಚ್ಚಾಕತ್ತಾನ ನೋಡ್ರಿ. ಈಗ ಸಿಪ್ಪಿ ಹೆಚ್ಕೊಂಡು ಅದು ಸ್ವಲ್ಪ ಸಿಪ್ಪಿನ ಭಾಳ ಎಟ್ಟಿನೇ ಇರ್ತದೆ ರೀ. ನೋಡ್ರಿ, ಇಲ್ಲ ಪೂರ್ತಿ ಸಿಪ್ಪಿ ಹೆಚ್ಚಾಗುತ್ತಾನೆ ನೋಡ್ರಿ. ಇಲ್ಲಿ ಸಿಪ್ಪಿನೆಲ್ಲ ತೆಗಿಯಾಕತ್ತಾನಲ್ರಿ. ಇದನ್ನ ಒಟ್ಟು ಸರಿಯಾಗಿ ಒಂಚೂರು ಇಲ್ದಂಗೆ ಸಿಪ್ಪಿ ಹರ್ಕೋಬೇಕ್ರಿ ಇದನ್ನ. ನಾನು ಜಾಸ್ತಿ ಇಳ್ಗಿನ ಉಪಯೋಗಿಸಿದ್ರಿ, ಚಾಕುದಿಲ್ಲೇ ನಂಗೆ ಹೆಚ್ಚಾಗಿ ಬರೋಂಗಿಲ್ಲ. ಹೀಗಾಗಿ ನಾವು ಇಳಿಗ್ಯಾಗಾದ್ರೆ ನಮ್ಗೆ ಸರಿ ಆಕತ್ರಿ ಇದು. ಅದ್ರಾಗ ಸ್ವಲ್ಪ ಇದು ಚಾಕುದಿಲೇನು ಹೆಚ್ಚಾಕು ಬರಂಗಿಲ್ಲ ರೀ ಇದು. ನೋಡ್ರಿ, ಇಲ್ಲಿ ಮನೆಯಲ್ಲಿ ಎಲ್ಲರೂ ಮಾಡ್ಕೋರಿ ಇದನ್ನು. ಭಾಳ ಈಸಿ ಅಂದ್ರೆ ಈಸಿ ರೀ ಇದು. ಚಪಾತಿಗೆ, ರೊಟ್ಟಿಗೆ, ಅನ್ನದ ಜೊತೆ ಸೈಡ್ಗೆ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಬರ್ತದೆ ನೋಡ್ರಿ ಇದು. ನಾನು ಅವಾಗ ಅವಾಗ ಮಾಡ್ತಾನೆ ಇರ್ತೀನಿ. ಇದು ಮಾರ್ಕೆಟ್ನ್ಯಾಗ ಸಿಗ್ತೈತೆ ರೀ, ಸಂತಿ ಒಳಗೆ. ಮತ್ತಂದ್ರೆ ಹಿತ್ತಲ್ದಾಗ ಪತ್ತಲ್ದಾಗ ಒಂದು ಬೀಜ ಹಾಕಿದ್ರೆ ಸಾಕ್ರಿ, ಭಾಳ ಅಂದ್ರೆ ಭಾಳ ಬಿಡ್ತಾವೆ ಇವು. ನೋಡ್ರಿ, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟನಿ. ಸ್ವಲ್ಪ ಹಾಕೀನಿ ರೀ ನಾನು ಎಣ್ಣೆನ. ಸ್ವಲ್ಪ ಅಂತಂದ್ರೆ ಸ್ವಲ್ಪ ನಾವು ಉಪಯೋಗಿಸ್ಬೇಕ್ರಿ ಎಣ್ಣೆನ, ಯಾಕಂತಂದ್ರೆ ಜಾಸ್ತಿ ಎಣ್ಣೆನ ಈಗ ಉಪಯೋಗಿಸ್ಬಾರ್ದು ನೋಡ್ರಿ ಈಗ. ಯಾಕಂದ್ರೆ ಹೆಲ್ತ್ ಪ್ರಾಬ್ಲಮ್ ಭಾಳ ಬರಾಕತ್ತಾವಲ್ರಿ ಈಗ. ಆದಷ್ಟು ನಾವು ಎಣ್ಣೆನ ಸ್ವಲ್ಪ ಕಡಿಮೆ ಮಾಡ್ಬೇಕು ನೋಡ್ರಿ. ನೋಡ್ರಿ, ಈಗ ಕಡಿಮೆ ಹಾಕಕತ್ತಾನಿ. ಕರ್ಮೇನ ಈಗ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ರಿ, ಉಳ್ಳಾಗಡ್ಡಿ ಹಾಕಕತ್ತ ನೋಡ್ರಿ. ಭಾಳ ಸಿಂಪಲ್ ರೀ ಇದು. ಏನು ಭಾಳ ಏನಂತ್ರ ಏನು ಬೇಡ ಅಂತಂದು ಮಾಡೋದಂತಂದ್ರೆ ಇದು ಸಿಂಪಲ್ ಮೆಥಡ್ ತೋರ್ಸಾಕತ್ತೇನೆ ರೀ ನಿಮ್ಗೆ ನಾನು. ಯಾವ ರೀತಿ ಯಾವುದು ಬೇರೆ ಏನು ಮಸಾಲೆ ಹಾಕ್ತಾನ ಸಿಂಪಲ್ಲಾಗಿ ತೋರ್ಸಾಕತ್ತೇನೆ ರೀ. ಈಗ ಸಡನ್ನಾಗಿ ನಾವು ಏನಾದರೂ ಒಂದು ಮಾಡ್ಕೋಬೇಕತ್ತಪ್ಪ ಪಲ್ಯನ ಅಂತಂದ್ರೆ ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ ಇದನ್ನು. ಈ ಫ್ರೈ ಆತ್ರಿ. ಈಗ ನಾನು ಹೆಚ್ಚಿಟ್ಟಿರುವಂಥ ಹಾಲು ಗುಂಬಳಕಾಯಿನ ಹೋಳು ಇದಾವಲ್ರಿ, ಅವ್ನು ಹಾಕಾಕತ್ತ ನೋಡ್ರಿ. ನೋಡ್ರಿ, ಯಾವ ಥರ ಬೆಣ್ಣೆ ಥರನ ಸೇಮ್ ಕಾಣಿಸುತ್ತೆ ನೋಡ್ರಿ ಅದು. ಫುಲ್ಲು ಬಿಳಿ ಬಿಳಿ ಇರ್ತೈತಲ್ರಿ, ದೌಡನ ಬೇಯ್ತೈತ್ರಿ ಇದು. ಇದ್ರೊಳಗೆ ಸ್ವಲ್ಪ ಇದಾದ್ರೆ ಫ್ರೈ ಆತಂದ್ರೆ ಸಾಕ್ರಿ, ಭಾಳ ಮೆತ್ತಗಾಗ್ಬಿಡ್ತೈತಿ. ಅದಕ್ಕೆ ಇದನ್ನ ಬೆಣ್ಣೆ ಥರ ಅಂತಂದು ಹೇಳ್ಬೋದು ನೋಡ್ರಿ ಇದು ಪಲ್ಯನ. ನೋಡ್ರಿ, ಸರಿಯಾಗಿ ಒಂಚೂರು ಫ್ರೈ ಮಾಡಿ ಈಗ ಸ್ವಲ್ಪ ಕೈ ಬಿಡ್ತೇನೆ ನೋಡ್ರಿ ಈಗ ಅದನ್ನ. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ಸರಿಯಾಗಿ ನೋಡ್ರಿ, ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ರೀ.
ರುಚಿಗೆ ತಕ್ಕಷ್ಟು ಉಪ್ಪು, ಈಗ ರುಚಿಗೆ ತಕ್ಕಷ್ಟು ಖಾರ ಹಾಕುತ್ತ ನೋಡ್ರಿ. ಸ್ವಲ್ಪ ಒಂದು ಚಿಟಿಗೆ ಅಷ್ಟು ಅರಿಶಿನ ಹಾಕುತ್ತೇನೆ ರೀ. ಒಂದು ಚಿಟಿಗೆ ಅಷ್ಟು ಗರಂ ಮಸಾಲೆ ಹಾಕ್ತಾನೆ ನೋಡ್ರಿ. ಈಗ ಭಾಳ ಏನು ಏನು ಇಂಗ್ರೀಡಿಯೆಂಟ್ಸ್ ಏನು ಬ್ಯಾಡ್ರಿ ಇದಕ್ಕೆ. ಈಗ ರುಬ್ಕೊಳ್ಳೋದು ಮಸಾಲೆ ಗಿಸಾಲೆ ಏನು ಏನು ಅವಶ್ಯಕತೆ ಇಲ್ಲರಿ ಇದು. ದಿಢೀರನ್ನ ಮಾಡ್ಕೊಳೋದ್ರಿ ನೋಡ್ರಿ ಇದು. ಸ್ವಲ್ಪ ಒಂದು ಚಿಟಿಗೆ ಅಷ್ಟು ಗರಂ ಮಸಾಲ. ಈಗ ನಾ ಪೂರ್ತಿ ಅಷ್ಟು ಫ್ರೈ ಮಾಡ್ತಾನೆ ರೀ. ಈಗ ಸ್ವಲ್ಪ ಫ್ರೈ ಮಾಡಿ ಒಂಚೂರು ಒಂದು ಒಂದು ನಿಮಿಷ ಬಿಡ್ಬೇಕ್ರಿ. ನೋಡ್ರಿ ಕಲರ್ ಯಾವ ಥರ ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತೈತಿ ಅಂಥೇಳಿ. ನೋಡ್ರಿ ಈಗ ಸ್ವಲ್ಪ ಫ್ರೈ ಮಾಡಿದ್ರಿ ಈಗ ನಾನು. ಈಗ ಸ್ವಲ್ಪ ಗುರಳ್ ಪುಡಿ ಹಾಕತ್ತಾನ ನೋಡ್ರಿ. ನಮ್ಮ ಕಡೆ ಅಂತೂ ಗುರಳ್ ಪುಡಿ ಅಂತೂ ಬೇಕೇ ಬೇಕು ನೋಡ್ರಿ. ಗುರಳ್ ಪುಡಿ ಇಲ್ದೆ ನಾವು ಯಾವ ಅಡುಗೆನೂ ಮಾಡಂಗೇ ಇಲ್ಲ. ಗುರಳ್ ಪುಡಿ ಹಾಕಿದ್ರೆ ನಮ್ಗೆ ಅಡುಗೆ ಟೇಸ್ಟ್ ಬರೋದು ನೋಡ್ರಿ. ಯಾವುದೇ ಪಲ್ಯ ಆದ್ರೂ ನಾವು ಹಂಗೆ ಮಾಡಂಗಿಲ್ಲ ರೀ. ಗುರಳ್ ಪುಡಿ ಬೇಕೇ ಬೇಕು ನೋಡ್ರಿ ನಮ್ಗೆ. ಈ ಲಾಸ್ಟಿಗೆ ಅದನ್ನ ಗುರಳ್ ಪುಡಿ ಹಾಕಿದ್ನಲ್ರಿ, ಒಂದು ಸ್ವಲ್ಪ ಈಗ ನೀರು ಹಾಕ್ತಾನೆ ನೋಡ್ರಿ. ಈಗ ಈಗ ಸ್ವಲ್ಪ ಎಲ್ಲ ಕೈ ಆಡಿದ್ನಲ್ರಿ, ಈಗ ಒಂಚೂರು ಅದು ಸ್ವಲ್ಪ ಬೇಯ್ಬೇಕಲ್ರಿ. ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಹಾಕ್ಬೇಕ್ರಿ, ಭಾಳನೂ ಹಾಕಂಗಿಲ್ಲ. ಈಗ ನೋಡ್ರಿ ಅದು ಎಣ್ಣೆ ಬಿಡತ್ತಲ್ರಿ. ಈಗ ನೋಡ್ರಿ ಒಂಚೂರು ಹಾಕೀನಿ ನೀರನ್ನ. ಈಗ ಪೂರ್ತಿ ಕೈಯಾಡಾಕತ್ತಾನಿ. ನಿಮಗೆ ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೇನೆ ನೋಡ್ರಿ. ನೋಡ್ರಿ ಈಗ ಎಷ್ಟು ಚಲೋ ಬಂದತ್ ನೋಡ್ರಿ ಪಲ್ಯ, ಎಷ್ಟು ಚೆನ್ನಾಗಿ ಬಂದತಿ. ಇದು ಹಾಲು ಗುಂಬಳಕಾಯಿ ಪಲ್ಯ ಅಂತ ಗೊತ್ತನ ಆಗಂಗಿಲ್ಲ ರೀ. ಯಾಕಂತಂದ್ರೆ ಇದಕ್ಕೆ ಯಾವುದೇ ಥರದ ಮಸಾಲೆ ಗಿಸಾಲೆ ಏನು ರುಬ್ಬಿ ಹಾಕಿಲ್ಲ ರೀ. ಹಿಂಗಾಗಿ ಭಾಳ ಟೇಸ್ಟಾಗಿ ಬಂದತ್ ನೋಡ್ರಿ. ನೋಡ್ರಿ ಯಾವ ಥರ ಬಂದೈತಿ ಪಲ್ಯ, ಎಷ್ಟು ಚೆನ್ನಾಗಿ ಬಂದತ್ ನೋಡ್ರಿ. ಅನ್ನದ ಜೊತೆ ಅಂತೂ ಸೂಪರ್ ಆಕತ್ರಿ. ಚಪಾತಿ ರೊಟ್ಟಿಗಂತೂ ಭಾರಿ ಅಂದ್ರೆ ಭಾರಿ ಚಲೋ ಆಕತ್ ನೋಡ್ರಿ ಇದು. ಮನೇಲಿ ನೀವು ಮಾಡ್ಕೊರಿ.